కర్ణాటక మాతే కృష్ణం ప్రణయ సఖ్యాంక్ యూ జై మొత్త ఎవరి నమస్కారం ద్వాపర హాడన్న నేను ఎరడే నిమిష మాట్టు సైలెంట్ గా కంట్రెదు ఇలా అందరూ ఎరడు అవర్ మాతాడుతీ అదో ప్రాబ్లమ్ ದ್ವಾಪರ ಹಾಡನ್ನು ಇಷ್ಟು ದೊಡ್ಡ ಹಿಟ್ ಮಾಡಿರುವಂಥ ಸಮಸ್ತ ಕನ್ನಡಿಗರಿಗೆ ಮತ್ತು ದೇಶದ ಎಲ್ಲೆಲ್ಲೋ ಯಾವುದಾವುದೋ ಭಾಗದಲ್ಲಿರುವಂಥ ಕನ್ನಡಿಗರು ಇದನ್ನು ಕೇಳಿದ್ದೀರಿ ತಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ ಹೆಚ್ಚು ಏನಿಲ್ಲ ಎಲ್ಲರೂ ಮಾತಾಡಿದ್ದಾರೆ ನಮ್ಮ ರಂಗಾಯಣ ರಘು ಅವ್ರದ್ದು ಇವತ್ತು ಹೈಲೈಟ್ ಇವತ್ತಿನ ಡ್ಯಾನ್ಸ್ ಹೈಲೈಟ್ ಭಾಳ ಖುಷಿಯಾಯಿತು ಮಾತಾಡೋಕ್ಕೆ ಸಿಕ್ಕಿರೋವಂಥ ವೇದಿಕೆ ಹಾಗಾಗಿ ಹೆಚ್ಚು ಮಾತಾಡೋಲ್ಲ ನಮ್ಮ ಶ್ರೀನಿವಾಸರಾಜವರು ನಾನು ಸುಮಾರು ವರ್ಷಗಳಿಂದ ಅವರ ನಂದವನು ಶಿವಂ ಕೋಟೆ ಇದೆಲ್ಲರಿಗಿಂತ ದಂಡುಪಾಳ್ಯ ನಾಲ್ಕು ಸೀರೀಸು ಕೆಲಸ ಮಾಡಿದ್ದೀನಿ ನಾನು ಜೊತೆಯಲ್ಲಿ ಆ ಹಾರ್ಡ್ ಫಾರ್ ಕ್ರೈಮ್ ಇರುವಂಥ ಸಬ್ಜೆಕ್ಟನ್ನ ಹ್ಯಾಂಡಲ್ ಮಾಡುವಂಥ ಡೈರೆಕ್ಟ್ರು ಆದರೆ ಆ ದಂಡುಪಾಳ್ಯಕ್ಕೂ ಮುಂಚೆ ತುಂಬ ಬ್ಯೂಟಿಫುಲ್ ಆದಂತ ಲವ್ ನ ಹ್ಯಾಂಡಲ್ ಮಾಡಿದವರು ಸೊ ಈ ಸಿನಿಮಾ ಮಾಡ್ತಾರೆ ಅಂದಾಗ ತುಂಬ ಜನಕ್ಕೆ ಆಶ್ಚರ್ಯ ಆಯ್ತು ನಾವು ನನಗೆ ಆಗಲಿಲ್ಲ ಯಾಕೆಂದರೆ ನಾನು ನೋಡಿದ್ದೆ ಜೊತೇಲಿ ವರ್ಕ್ ಮಾಡಿದ್ದೆ ಸೊ ಈ ಸಿನಿಮಾದ ಟೈಟ್ಲಿಂದ ಹಿಡಿದು ಇವತ್ತಿನ ಈ ಇವತ್ತಿನ ಈ ಸಕ್ಸಸ್ಸಿನ ಹೊರಗೆ ಆ ಒಟ್ಟು ಶ್ರಮದ ಮೇಜರ್ ಸಿಂಹ ಪಾಲು ಕ್ರೆಡಿಟು ನಮ್ಮ ಡೈರೆಕ್ಟ್ರಿಗೆ ಸಲ್ಲಬೇಕು ಶ್ರೀನಿವಾಸ ರಾಜು ಅವರಿಗೆ ಅವರ ಕಂಪೋಸಿಷನ್ ಟೈಮಿಂಗ್ನಲ್ಲಿ ಅವರು ಕೊಡ್ತಾ ಇದ್ದಂಥ ಇನ್ಪುಟ್ಸ್ ಆಗಲಿ ಪ್ರತಿಯೊಂದು ಕೂಡ ಗ್ರೇಟ್ ಅದೆಲ್ಲದರ ಫಲನೇ ಇವತ್ತು ಈ ಸಿನಿಮಾ ಮತ್ತು ಅರ್ಜುನ್ ಜನ್ಯ ಅರ್ಜುನ್ ಜನ್ಯ ತುಂಬ ಒಂದು ಮ್ಯಾಜಿಕಲ್ ಮೂಮೆಂಟನ್ನು ಕ್ರಿಯೇಟ್ ಮಾಡೋವಂಥ ಸಂಗೀತ ನಿರ್ದೇಶಕ ಅವರ ನಾವೆಲ್ಲ ಕಂಪೋಸಿಷನ್ ಬಂದು ಕೂತ್ರೆ ಸಂಜೆ ಒಳಗಡೆ ಎರಡು ಎರಡು ಅಥವಾ ಮೂರು ಸಾಂಗ್ ರೆಡಿಯಾಗಿಬಿಡುತ್ತೆ ಹಾಗೆ ವರ್ಕ್ ಮಾಡುವಂಥ ಕನ್ನಡದ ನಾನೇನು ಹೇಳಬೇಕಾಗಿಲ್ಲ ಈಗಾಗಲೇ ಈಸ್ ಪ್ರೂಡ್ ಕನ್ನಡದ ಭಾಳ ದೊಡ್ಡ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಇನ್ನು ಈ ಹಾಡನ್ನು ಈ ಹಾಡಿಗೆ ತುಂಬ ನಮ್ಮ ರಂಗಾಯಣವರು ರಘುವವರು ಹೇಳ್ತಾ ಯಾರ ರಾಗಿ ಮುದ್ದೆಯನ್ನು ಹಾಡ್ದಂಗೆ ಐತಲ್ಲಪ್ಪ ಪಂಜಾಬಿಂದ ಬಂದ್ಬಿಟ್ಟು ಅಂತ ಜಸ್ಕರಣ್ ಸಿಂಗ್ ಜಸ್ಟ್ ಇಟ್ಸ್ ಗಾಡ್ ಅಮೇಝಿಂಗ್ ಕಾಗ್ಲರ್ಸಿ ಒಳ್ಳೆಯದಾಗಲಿ ಇನ್ನು ಇದು ಇಷ್ಟು ಮಾತಾಡ್ತಾ ಇನ್ನು ಆಗಸ್ಟ್ ಹದಿನೈದನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ನಾನು ಆಗಲೇ ಡೈರೆಕ್ಟ್ರಿಗೆ ಹೇಳ್ಬಿಟ್ಟಿದ್ದೀನಿ ಪ್ರೊಡ್ಯೂಸರ್ಗೆ ಹೇಳಿದ್ದೀನಿ ಪ್ರಶಾಂತ್ ಅವ್ರಿಗೆ ತುಂಬ ಆಸಕ್ತಿಯಿಂದ ಕನ್ನಡದ ಪ್ರೀತಿ ಮತ್ತು ಸಾಹಿತ್ಯ ಪ್ರೀತಿ ಎಲ್ಲ ಇರುವಂಥ ನಿರ್ಮಾಪಕನವರು ಈ ಸಿನಿಮಾ ತುಂಬ ಭಾಳ ದೊಡ್ಡ ಓಪನಿಂಗ್ ತಗೊಳ್ಳುತ್ತೆ ತುಂಬ ದೊಡ್ಡ ಯಶಸ್ಸಾಗುತ್ತೆ ಈ ಸಿನಿಮಾ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ನನ್ನ ಮಾತು ಬರೆದಿಟ್ಕೊಳ್ಳಿ ಅಂದರೆ ನಮ್ಮ ಗಣೇಶ್ ಗಣಪ ಅಂತಿ ನಾನು ಮುಂಗಾರು ಮಳೆ ಹಾಡನ್ನು ನಾನು ಗಣೇಶ ಇಲ್ಲಿಂದ ಟ್ರಾವೆಲ್ಗೆ ಹೋಗ್ತಾ ಇದ್ವಿ ಯಾವುದೋ ಒಂದು ಫಂಕ್ಷನ್ಗೆ ಇದೇ ಥರದೊಂದು ಸಂಜೆ ಕಾರಲ್ಲಿ ಡಾಕ್ಟ್ರೇ ಈ ಹಾಡು ಕೇಳಿ ಈಗ ಮುಂಗಾರು ಮಳೆದು ಅಂತ ಕೇಳಿದ್ಮೇಲೆ ಅನಿಸುತ್ತಿದೆ ಯಾಕೋ ಇಂದು ಹಾಡು ತುಂಬ ದೊಡ್ಡ ಹಿಟ್ಟಾಗುತ್ತೆ ಅಂತ ಅವತ್ತೇ ಭವಿಷ್ಯ ನೋಡಿದಿದೆ ಆ ಭವಿಷ್ಯ ಆಗಲಿ ಸತ್ಯ ಆಗಿದೆ ಈಗಲೂ ಹೇಳ್ತಾ ಇದ್ದೀನಿ ಈ ಸಿನಿಮಾ ಕೂಡ ಭಾಳ ದೊಡ್ಡ ಹಿಟ್ಟಾಗುತ್ತೆ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ಗುಡ್ಲಕ್ ಇನ್ನು ಈ ವೇದಿಕೆನ ಇನ್ನೊಂದು ಎರಡು ಮಾತುಗಳು ಬಳಸ್ಕೊತೀನಿ ಈಗಷ್ಟೇ ಜಸ್ಕರನ್ ಮತ್ತು ಗಣೇಶ್ ಇಬ್ಬರು ಇನ್ನು ಮಧ್ಯೆ ನಮ್ಮ ಒಬ್ಬರಲ್ಲ ಇಬ್ಬರಲ್ಲ ಅಂತ ಮಾಳ್ವಿಕ ನಾಯರಿಂದ ಹಿಡಿದು ಎಂಟು ಜನ ಇಂದಿರೋ ಹಾಕಿದ್ದಾರೆ ಎಲ್ಲ ಹೀರೋಯಿನ್ಸು ಏಂಜಲ್ಸ್ ಥರ ಇದ್ದಾರೆ ಸಿನಿಮಾದಲ್ಲಿ ತುಂಬ ಮಜವಾಗಿರುತ್ತೆ ಖುಷಿಯಾಗಿರುತ್ತೆ ಗಂಗಾಯನವರೆಗೂ ಸಾಧುಕೋಟ ನಮ್ಮ ಗಿರಿಯ ದೊಡ್ಡ ಭಾಳ ದೊಡ್ಡ ಕಲಾವಿದರ ದಂಡೇ ಇದೆ ಇಡೀ ಕಲಾವಿದರ ದಂಡು ನಿಮ್ಮನ್ನು ರಂಜಿಸುತ್ತೆ ಶುಭವಾಗಲಿ ಅಂತ ಹಾರೈಸ್ತೀನಿ ಇನ್ನು ಆಗಲೇ ಅನಿಸುತ್ತಿದೆ ಯಾಕೋ ಇಂದು ಹಾಡಿದ್ರು ಯಾವುದು ಯಾರು ಎಲ್ಲೇ ಹಾಡಿದ್ರು ಕೂಡ ಹಾಡಿದಾಗ ಅನಿಸುತ್ತಿದೆ ಯಾಕೋ ಎಂದು ಹಾಡು ಮನೋಮೂರ್ತಿ ಅವ್ರ ಕಂಪೋಸರು ಜಯಂತ್ ಅವರು ಬರೆದಿದ್ದು ಇದನ್ನು ಮೆನ್ಷನ್ ಮಾಡಿ ಯಾಕೆ ಅಂದರೆ ನಿನ್ನೆ ನನಗೊಬ್ಬರು ಫೋನ್ ಮಾಡಿದರು ಕ್ಯಾಬಲ್ ಹೋಗ್ತಾ ಒಂದು ಒಂದು ಎಫ್ ಎಮ್ ಕೇಳ್ತಿದ್ದೆ ದ್ವಾಪರ ಹಾಡು ಸರಿ ಆ ಹಾಡು ಮುಗಿತಾಯ್ತು ಸರಿ ಇನ್ನೊಂದು ಕೇಳೋಣ ಅಂತ ಪಕ್ಕದ ಎಫ್ ಎಮ್ಗೆ ಹೋದೆ ಅಲ್ಲೂ ದ್ವಾಪರ ಹಾಡು ಅದನ್ನು ಪೂರ್ತಿ ಹಾಡು ಕೇಳಿದೆ ಮತ್ತೆ ಹೋದೆ ಮತ್ತೆ ದ್ವಾಪರ ಹಾಡು ಇನ್ನೊಂದು ಚಾನೆಲ್ ಅಲ್ಲಿ ಸೊ ಮೂರು ಎಫ್ ಎಮ್ ಅಲ್ಲಿ ಕಂಟಿನ್ಯೂಸ್ ಆಗಿ ಹಾಡುಗಳನ್ನು ಕೇಳ್ತಾ ಬಂದೆ ಆದರೆ ಎಲ್ಲೂ ಗೋಲ್ಡನ್ ಸ್ಟಾರ್ ಗಣೇಶ್ ನಟಿಸಿರುವ ಅಂತ ಹೇಳೋದು ಸಂತೋಷ ಅರ್ಜುನ್ ಜನ್ಯ ಸಂಗೀತ ಹೇಳಿಲ್ಲ ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಅಂತ ಹೇಳಲಿಲ್ಲ